ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ನನ್ನ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ದಿನ ವಿಡಿಯೋ ಯಾವುದಂದರೆ,
ಟೆರೇಸ್ ಗಾರ್ಡನ್ನಲ್ಲಿ ಬೆರಕೆ ಸೊಪ್ಪು, ಸೆಣಬಿನ ಹೂವು ಮತ್ತು ಮೆಣಸಿನಕಾಯಿ, ಮೆಣಸಿನಕಾಯಿ
ಬಜ್ಜಿ, ಇವೆಲ್ಲ ನಾನು ಹಾರ್ವೆಸ್ಟ್ ಮಾಡಿದ್ದೀನಿ. ಇವತ್ತು ನಮ್ಮ ಮನೇಲಿ ಸೊಪ್ಪು ಸಾರಿಗೆ ಬೇಕಾಗುವಷ್ಟೇ ಸೊಪ್ಪು ಸಾರಿಗೆ ನೆಂಚ್ಕೊಂಡು ತಿನ್ನೋದಕ್ಕೆ ಮೆಣಸಿನ್ಕಾಯಿ ಬಜ್ಜಿ, ನಮ್ಮ ಗಿಡದಿಂದ
ಮತ್ತು ಬಜ್ಜಿ ಮೆಣಸಿನಕಾಯಿನ ಹಾರ್ವೆಸ್ಟ್ ಮಾಡ್ತೀನಿ. ಗಿಡ ಸ್ವಲ್ಪ ಎಲೆ ಮುದುರ್ಕೊಂಡಿದೆ, ಈ ಯೆಲ್ಲೋ ಕಲರ್ ಆಗ್ಬಿಟ್ಟಿದೆ. ಇದು ಜಾಸ್ತಿ ಮಳೆಗೆ ಹಿಂಗಾಗಿದೆ ಅನ್ನೋ ಗೊತ್ತಿಲ್ಲ ನನಗೆ. ಈಗ ಚಿಕ್ಕ ಬಜ್ಜಿ ಮೆಣಸಿನ್ಕಾಯಿನೂ ಇದೆ. ಹಣ್ಣು ಮೆಣಸಿನ್ಕಾಯಿ ನೋಡಿ ನಾನು ಹಾರ್ವೆಸ್ಟ್ ಮಾಡಿಲ್ಲ, ಅದನ್ನ ಗಿಡದಲ್ಲೇ ಬಿಟ್ಟಿದ್ದೀನಿ. ಚೆನ್ನಾಗಿ ಹಣ್ಣು ಆಗ್ಲಿ ಅಂತ, ಅದರಲ್ಲೇ ಚೆನ್ನಾಗಿ ಸೀಡ್ಸ್ ಆಗುತ್ತೆ, ಚೆನ್ನಾಗಿ ಬೆಳೆಯುತ್ತೆ ಮತ್ತೆ ಗಿಡ ಅಂತ ಹೇಳಿ ಈಗೆಲ್ಲ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಗೆ ಒನ್ ಟೈಮ್ ಸಾಕಾಗುವಷ್ಟು ಮೆಣಸಿನ್ಕಾಯಿ ಬಜ್ಜಿ ಮಾಡೋ ಥರ ಸಿಕ್ಕಿದಾವೆ.
ಕಾಣೋದೇ
ಇಲ್ಲ ಗಿಡದಲ್ಲಿ ಮೆಣಸಿನ್ಕಾಯಿ ಎಲೆ ಮುಚ್ಕೊಂಡ್ಬಿಟ್ಟಿರುತ್ತೆ.
ನೋಡಿ, ನೋಡ್ತಾ ಇದ್ದೀನಲ್ಲ.
ಈ ದೊಡ್ಡ ಗಿಡ ಆಗಿದೆ. ಈ ಗಿಡದಲ್ಲಿ ಎಲ್ಲೆಲ್ಲಿದೆ ಮೆಣಸಿನ್ಕಾಯಿ ಅಂತ ನೋಡಿ ನೋಡಿ ಹಾರ್ವೆಸ್ಟ್ ಮಾಡ್ಬೇಕಾಗುತ್ತೆ ನಾವು.
ನೋಡಿ, ಇಲ್ಲೊಂದು ಸಿಕ್ಕಿದೆ.
ಇಲ್ಲಿ ಕಾಣಿಸ್ತಾ ಇರೋ ಚಿಕ್ಕ ಸೈಜ್ ಇದಾವೆ, ಇವು ಸ್ವಲ್ಪ ದೊಡ್ಡವಾದಾಗ ಹಾರ್ವೆಸ್ಟ್ ಮಾಡ್ಬೋದು. ಇನ್ನೊಂದು ವಾರ ಬಿಟ್ರೆ ಮೆಣಸಿನ್ಕಾಯಿ ದೊಡ್ಡವಾಗ್ತವೆ. ಸಹ ಟೆರೆಸ್ ಗಾರ್ಡನ್ ಅಲ್ಲಿ ಈ ತರ ತರಕಾರಿನ ಬೆಳೆಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಟೆರೇಸ್
ಗಾರ್ಡನ್ ಮಾಡಿದ್ರೆ ಆ ಟೆರೆಸ್ಗೆ ಮೇಲೆ ಟೆರೆಸ್ ಮೇಲೆ ಸ್ಟ್ಯಾಂಡ್ ಇಟ್ಟು ಗಿಡಗಳು ಬೆಳೆಸಿದ್ರೆ
ಉತ್ತಮ. ನೋಡಿ, ಎಲ್ಲ ಬೆರ್ಕಿ ಸೊಪ್ಪು ಗಾರ್ಡನ್ ಅಲ್ಲಿ ಎಲ್ಲ ಹಾರ್ವೆಸ್ಟ್ ಮಾಡಿ ಇಟ್ಟಿದ್ದೀನಿ, ನೋಡ್ಬೋದು.
ಆ ಮಸ್ಸೊಪ್ಪಿನ ಜೊತೆಗೆ ಮೆಣಸಿನ್ಕಾಯಿ ಬಜ್ಜಿ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ.
Thank you for watching.
ನನ್ನ ವಿಡಿಯೋನ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.